ಕರುನಾಡಲ್ಲಿ modi ರಣಕಹಳೆ, ಕಲ್ಯಾಣ ಕರ್ನಾಟಕದಲ್ಲಿ ಶಂಖನಾದ ಮೊಳಗಿಸಿದ ಪ್ರಧಾನಿ. ಖರ್ಗೆ ಕೋಟೆಗೆ ಲಗ್ಗೆ ಇಟ್ಟು ಘರ್ಜಿಸಿದ್ದು ಹೇಗೆ ನಮೋ? ಆ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದ್ದಾರಾ ಪ್ರಧಾನಿ? ನಾನ್ನೂರು ಪ್ಲಸ್ ಸ್ಥಾನ ಗೆಲ್ಲೋದಕ್ಕೆ ಹೊರಟಿರೋ ಬಿಜೆಪಿಗೆ ದಕ್ಷಿಣದ ರಾಜ್ಯಗಳೇ ಯಾಕೆ ಮುಖ್ಯ ಆಗತ್ತೆ? ಇದೇ ಹೊತ್ತಿನ ಬರ್ನಿಂಗ್ ಸ್ಟೋರಿ ಕಲ್ಯಾಣ ಕಣ್ಣು. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಒಂದು ಕಡೆ ಚುನಾವಣೆಗೆ ದಿನಾಂಕ ಫಿಕ್ಸ್ ಆಗ್ತಾ ಇದ್ರೆ, ಮತ್ತೊಂದು ಕಡೆ Narendra Modi ಖರ್ಗೆ ಕೋಟೆಯಲ್ಲಿ ಘರ್ಜಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾಸಮರಕ್ಕೆ ಕರುನಾಡಿನಿಂದಾನೇ ರಣ ಕಹಳೆಯನ್ನ ಮೊಳಗಿಸಿದ್ದಾರೆ. ಮುಖ್ಯವಾಗಿ ಕಲ್ಯಾಣ ಕರ್ನಾಟಕದ ಮೇಲೆ ಕಣ್ಣಿಟ್ಟಿರೋ modi kalaburagi ಯಿಂದಾನೇ ಶಂಖನಾದ ಮೊಳಗಿಸಿದ್ರು. ಅಷ್ಟಕ್ಕೂ Narendra Modi ಚುನಾವಣಾ ಪ್ರಚಾರಕ್ಕೆ kalaburagi ಯನ್ನೇ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ Narendra Modi kalaburagi ಯಿಂದಾನೇ ಪ್ರಚಾರ ಆರಂಭ ಮಾಡಿದ್ರು. ಈಗಲೂ ಕೂಡ ತೊಗರಿ ಕಣಜದಿಂದಾನೇ ಪ್ರಚಾರ ಆರಂಭ ಮಾಡಿದ್ರು. ಯಾಕೆ ನೋಡಿ.
ಶುರು ರಣಸಮರಕ್ಕೆ ಅಸಲಿ ಆಟ ಶುರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾ ಕದನಕ್ಕೆ ರಿಯಲ್ ಗೇಮ್ ಶುರು. ವಿಶ್ವದ ಅತಿ ದೊಡ್ಡ ಪ್ರಜಾತಂತ್ರ ಹಬ್ಬಕ್ಕೆ ಹಸಿರು ನಿಶಾನೆ. ನೂರ ಮೂವತ್ತು ಕೋಟಿಗೂ ಮಿಕ್ಕಿದ ಭಾರತೀಯರ ಐದು ವರ್ಷದ ಹಣೆ ಬರಹ ಬರೆಯೋದಕ್ಕೆ ಮುಹೂರ್ತ ನಿಕ್ಕಿಯಾಗಿದೆ. ಬರೋಬ್ಬರಿ ಏಳು ಹಂತದಲ್ಲಿ ದೇಶದಲ್ಲಿ ಚುನಾವಣೆ ನಡೆಯಲಿದೆ. ಏಪ್ರಿಲ್ ಹತ್ತೊಂಬತ್ತರಿಂದ ಶುರುವಾಗುವ ಮತದಾನದ ಹಬ್ಬ ಜೂನ್ ಒಂದರವರೆಗೂ ನಡೆಯಲಿದೆ. ಹಾಗೆ ಜೂನ್ ನಾಲ್ಕಕ್ಕೆ ಫಲಿತಾಂಶ ಹೊರಬೀಳಲಿದೆ. ಹಾಗೆ ಕರುನಾಡಿನಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆಯಲಿದೆ. ರಾಜ್ಯದಲ್ಲಿ ಮೊದಲ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಕ್ಕೆ ಚುನಾವಣೆ ನಡೆದ್ರೆ, ಎರಡನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಚುನಾವಣೆ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆ ಫಿಕ್ಸ್ ಆಗಿದೆ. ಹಾಗೆ ಎರಡನೇ ಹಂತದ ಚುನಾವಣೆಗೆ ಮೇ ಏಳರಂದು ಮುಹೂರ್ತ ಫಿಕ್ಸ್ ಆಗಿದೆ. ಈ ಮಹಾ ಸಂಗ್ರಾಮಕ್ಕೆ ಪ್ರಧಾನಿ Narendra Modi ರಾಜ್ಯದಿಂದಲೇ ರಣಕಹಳೆಯನ್ನ ಮೊಳಗಿಸಿದ್ದಾರೆ. ಲೋಕ ಸಂಗ್ರಾಮಕ್ಕೆ ರಾಜ್ಯದಿಂದ ಶಂಖನಾದ. ಖರ್ಗೆ ಕೋಟೆಯಲ್ಲಿ ಘರ್ಜಿಸಿದ ಪ್ರಧಾನಿ modi. ಶನಿವಾರ ಹದಿನಾರನೇ ತಾರೀಕು ದೇಶದಲ್ಲಿ ಪ್ರಮುಖವಾಗಿ ಎರಡು ಘಟನೆ ನಡೆದಿದೆ. ಒಂದು ಕಡೆ ಚುನಾವಣಾ ಆಯೋಗ lok sabha ಚುನಾವಣೆಗೆ ಮುಹೂರ್ತ ನಿಕ್ಕಿ ಮಾಡಿತ್ತು. ಮತ್ತೊಂದು ಕಡೆ Narendra Modi ಕರ್ನಾಟಕದಿಂದ ಲೋಕಸಮರಕ್ಕೆ ಹಸಿರು ನಿಶಾನೆಯನ್ನ ತೋರಿದ್ರು. ಒಂದು ಕಡೆ ಚುನಾವಣೆ ಫಿಕ್ಸ್ ಅಂತ ಹೇಳುತ್ತಿದ್ರೆ, ಮತ್ತೊಂದು ಕಡೆ Narendra Modi ತೀಸ್ರಿ ಬಾರ್ modi ಸರ್ಕಾರ ಅಂತ ಘರ್ಜಿಸ್ತಿದ್ರು. ಅದರಲ್ಲೂ ವಿಶೇಷವಾಗಿ ಕರುನಾಡಿನಲ್ಲಿಯೇ ನಿಂತು modi lok sabha ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿದ್ರು. ಶನಿವಾರದಿಂದ ಅಂದ್ರೆ ಹದಿನಾರನೇ ತಾರೀಕಿನಿಂದ ದೇಶಾದ್ಯಂತ ಕೇಸರಿ ಪತಾಕೆ ಹಾರಿಸೋದಕ್ಕೆ ಪ್ರಧಾನಿ modi ಕರೆ ಕೊಟ್ಟಿದ್ರು.
Lok Sabha ಚುನಾವಣೆಗೆ ದಿನಾಂಕ ನಿಗದಿಯಾಗಿದೆ. ಅಸಲಿ ಆಟ ಶುರುವಾಗಿದೆ. ಪ್ರಧಾನಿ Narendra Modi ಕರ್ನಾಟಕದ kalaburagi ಯಲ್ಲಿ ನಿಂತು ಮತಬೇಟೆಯನ್ನ ಶುರು ಮಾಡಿದ್ದಾರೆ. ಇಷ್ಟು ದಿನಗಳಿಂದ ಒಂದು ಲೆಕ್ಕ, ಇಂದಿನಿಂದ ಒಂದು ಲೆಕ್ಕ. ಇಷ್ಟು ದಿನಗಳ ಕಾಲ ಟಿಕೆಟ್ ಟಿಕೆಟ್ ಅಂತ ಪಕ್ಷಗಳು ವಾರ್ನಲ್ಲಿ ಮುಳುಗಿದ್ವು. ಈಗ ನೀತಿ ಸಂಹಿತೆ ಜಾರಿಯಾಗಿದೆ. ಆದಷ್ಟು ಉಳಿದ ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡಬೇಕಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಚಾರ ಮಾಡಿ ತಮ್ಮ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳಬೇಕಿದೆ. ಅದರಲ್ಲೂ ಮುಖ್ಯವಾಗಿ ಬಿಜೆಪಿ ಬಾರಿ ನಾನೂರಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲಬೇಕು ಅಂತ ಪಣ ತೊಟ್ಟಿದೆ. ಅದಕ್ಕಾಗಿ ಮುಂದಡಿ ಇಟ್ಟಿದೆ. ಪ್ರಧಾನಿ Narendra Modi ಅಧಿಕೃತವಾಗಿ ಅಖಾಡಕ್ಕೆ ಧುಮುಕಿದ್ದಾರೆ. ರಣಕಹಳೆ ಮೊಳಗಿಸಲಿರುವ ಪ್ರಧಾನಿ Narendra Modi ಪ್ರಚಾರಕ್ಕೆ ಮೊದಲು kalaburagi ಯೇ ಆಯ್ಕೆಯಾಕೆ? ಸೇನಾ ಹೆಲಿಕಾಪ್ಟರ್ ಮೂಲಕ kalaburagi ಗೆ ಆಗಮಿಸಿದ modi ಚುನಾವಣೆ ರಣಕಹಳೆಯನ್ನ ಮೊಳಗಿಸಿದ್ದಾರೆ. kalaburagi ಡಿಆರ್ ಮೈದಾನದಿಂದ modi ಮಿನಿ ರೋಡ್ ಶೋ ಆರಂಭಿಸಿದ್ರು. ಸಮಾವೇಶದ ಮೈದಾನದಲ್ಲಿ ಬಿರು ಬಿಸಿಲನ್ನು ಲೆಕ್ಕಿಸದ ಜನರು ಕಿಕ್ಕಿರಿದು ಸೇರಿದ್ರು. ರಸ್ತೆ ಇಕ್ಕೆಲಗಳಲ್ಲಿ ನಿಂತು ಜೈ ಶ್ರೀರಾಮ್, ಜೈ modi ಎಂದು ಘೋಷಣೆ ಕೂಗುತ್ತಾ ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಎಂದ್ರು. ಹಾಗೆ ನೋಡಿದ್ರೆ Narendra Modi ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ kalaburagi ಯಿಂದಲೇ ಪ್ರಚಾರ ಕಾರ್ಯ ಆರಂಭಿಸಿದ್ದು ಯಾಕೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಅದಕ್ಕೂ ಉತ್ತರ ಹೇಳ್ತೀವಿ ಕೇಳಿ. kalaburagi modiಗೆ ಲಕ್ಕಿ ಕ್ಷೇತ್ರ ಅನ್ನೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ತವರು ನೆಲವಾದ kalaburagi ಯಿಂದ ರಾಜ್ಯದ ಪ್ರಚಾರವನ್ನ ಆರಂಭಿಸಿದ modi ಈ ಬಾರಿಯೂ ಅದೇ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಕಳೆದ ಬಾರಿ kalaburagi ಯಲ್ಲಿ ಅಭ್ಯರ್ಥಿಯಾಗಿದ್ದ ಖರ್ಗೆಗೆ modi ಅಬ್ಬರದಲ್ಲಿ ಸೋಲಾಗಿತ್ತು. ಕಳೆದ lok sabha ಚುನಾವಣೆಯಲ್ಲಿ ಇಪ್ಪತ್ತೈದು ಪ್ಲಸ್ ಒಂದು ಸ್ಥಾನಗಳಲ್ಲಿ ಗೆದ್ದಿದ್ದ ಬಿಜೆಪಿ ಈ ಬಾರಿ ಎಲ್ಲಾ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆಲ್ಲುವ ಟಾರ್ಗೆಟ್ ಇಟ್ಟುಕೊಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಂತೆಯೇ ಕಿತ್ತೂರು ಮತ್ತು kalyana karnataka ಸ್ವೀಪ್ ಮಾಡಲು ಪ್ಲಾನ್ ಮಾಡಲಾಗಿದ್ದು, ಅದಕ್ಕಾಗಿಯೇ kalaburagi ಯಲ್ಲಿ ಮೊದಲ ಸಮಾವೇಶ ಆಯೋಜನೆಯಾಗಿದೆ ಅನ್ನೋ ಲೆಕ್ಕಾಚಾರವಿದೆ. ಎರಡ್ ಸಾವಿರದ ಹತ್ತೊಂಬತ್ತರ lok sabha ಚುನಾವಣೆ ಸಂದರ್ಭದಲ್ಲೂ ಪ್ರಧಾನಿ modi ಇಲ್ಲಿಂದಲೇ ಪ್ರಚಾರವನ್ನ ಆರಂಭಿಸಿದ್ರು. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಕಮಲ ಅರಳಿತ್ತು. kalaburagi ಜಿಲ್ಲೆ ಅಂದ್ರೆ ಲೋಕಸಭೆ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಭಾರಿ ಲಕ್ಕಿ ಸ್ಥಳ.
ಈ ಬಾರಿಯೂ ಎಲ್ಲಾ ಕ್ಷೇತ್ರಗಳನ್ನ ಗೆಲ್ಲಬೇಕೆಂಬ ಮಹದಾಸೆಯನ್ನ ಇಟ್ಟುಕೊಂಡು ಹೊರಟಿದ್ದು, ಇದೇ ಕಾರಣಕ್ಕೆ ಇಲ್ಲಿಂದಲೇ ಪ್ರಚಾರಕ್ಕೆ ಚಾಲನೆಯನ್ನ ನೀಡಲಾಗುತ್ತೆ ಅಂತ ಬಿಜೆಪಿ ನಾಯಕರು ಹೇಳುತ್ತಿದ್ದಾರೆ. ಎಐಸಿಸಿ ಅಧ್ಯಕ್ಷರ ಊರಲ್ಲೇ ಲೋಕಸಮರದ ರಣಕಹಳೆಯನ್ನ ಮೊಳಗಿಸುವ ಮೂಲಕ ಬಿಜೆಪಿ ಕಾರ್ಯಕರ್ತರಲ್ಲಿ ಹುರುಪು ಹುಮ್ಮಸ್ಸು ತುಂಬುವ ಕೆಲಸವೂ ಆಗಲಿದೆ. ಹೆಚ್ಚು ಸ್ಥಾನವನ್ನ ಗೆಲ್ಲುವುದು ಗ್ಯಾರಂಟಿ ಎಂಬ ಸಂದೇಶವನ್ನ ವಿರೋಧ ಪಕ್ಷದವರಿಗೆ ಅವರ ಸ್ವಂತ ಊರಲ್ಲೇ ಕೊಟ್ಟಂತೆ ಆಗುತ್ತೆ ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಟಾರ್ಗೆಟ್ ಫೋರ್ ಹಂಡ್ರೆಡ್ ತಲುಪೋದಕ್ಕೆ ನಮೋ ಪ್ಲಾನ್. Kalyana Karnataka clean sweep ಮಾಡೋ ಗುರಿ. Narendra Modi ಅಂಡ್ ಟೀಮ್ ಈ ಬಾರಿ ನಾನೂರು ಸ್ಥಾನಗಳನ್ನ ಗೆಲ್ಲಬೇಕು ಅಂತ ಹೊರಟಿದೆ ಉತ್ತರ ಭಾರತದಲ್ಲಿ. ಅದರಲ್ಲೂ ಹಿಂದಿ ಬೆಲ್ಟ್ನಲ್ಲಿ ಬಿಜೆಪಿಗೆ ಈ ಬಾರಿ ಕೇಕ್ ವಾಕ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ರಾಮ ಮಂದಿರ ವಿಚಾರವಾಗಿ ಮತ ಕೇಳುತ್ತಾ ಬಂದಿದ್ದ ಬಿಜೆಪಿ ಈ ಬಾರಿ ಮಂದಿರವನ್ನ ನಿರ್ಮಿಸಿ ಅಲ್ಲಿಯೇ ಉದ್ಘಾಟನೆಯನ್ನ ಮಾಡಿದೆ. ಖುದ್ದು ಪ್ರಧಾನಿ ಮೋದಿಯೇ ರಾಮಲಲ್ಲಾರನ್ನ ಪ್ರತಿಷ್ಠಾಪಿಸಿ ರಾಮ ಭಕ್ತರಿಗೆ ಅರ್ಪಿಸಿದ್ದಾರೆ. ಹೀಗಾಗಿ ಹಿಂದಿ ಬೆಲ್ಟ್ ಅಂದ್ರೆ ಉತ್ತರ ಭಾರತದಲ್ಲಿ ಬಿಜೆಪಿ ಈ ಬಾರಿ ನಿರೀಕ್ಷೆಯಂತೆ ಹೆಚ್ಚಿನ ಸ್ಥಾನವನ್ನ ಗೆಲ್ಲುವ ಸಾಧ್ಯತೆ ಇದೆ. ಆದ್ರೆ ಅಸಲಿ ಸಮಸ್ಯೆ ಆಗಿರೋದು ದಕ್ಷಿಣ ಭಾರತದಲ್ಲಿ. ದಕ್ಷಿಣ ಭಾರತದಲ್ಲಿ ಅದರಲ್ಲೂ ಕರ್ನಾಟಕದಲ್ಲಿ ಮಾತ್ರ ಬಿಜೆಪಿಗೆ ಒಂದು ಭದ್ರವಾದ ನೆಲೆ ಇದೆ. ಒಂದರ್ಥದಲ್ಲಿ ಕರ್ನಾಟಕವೇ ಬಿಜೆಪಿ ಪಾಲಿಗೆ ಹೆಬ್ಬಾಗಿಲು. ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಎಲ್ಲವೂ ಆಗಿರೋ ಕರ್ನಾಟಕದಿಂದಲೇ Narendra Modi ರಣಕಹಳೆಯನ್ನ ಮೊಳಗಿಸಿದ್ದಾರೆ. ಕರ್ನಾಟಕದ ರಾಷ್ಟ್ರೀಯ ಅಧ್ಯಕ್ಷರ ತವರು ನೆಲದಲ್ಲಿ ನಿಂತು ಕಮಲ ಮತ್ತೆ ಅರಳುತ್ತೆ ಅಂತ ಹೇಳಿದ್ದಾರೆ. ಅದು ಅಲ್ಲದೆ ರಾಜ್ಯದಲ್ಲಿ ಈ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನ ಗೆಲ್ಲುವ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದಾರೆ. ಬಿಜೆಪಿ ನಾನೂರು ಸ್ಥಾನವನ್ನ ಕನ್ಫರ್ಮ್ ಆಗ್ಬೇಕು ಅಂದ್ರೆ ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆಲ್ಲುವ ಅನಿವಾರ್ಯತೆ ಇದೆ. ಹೀಗಾಗಿ ಕರ್ನಾಟಕದಿಂದಲೇ modi ಶಂಖನಾದವನ್ನ ಮೊಳಗಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಪ್ರಮುಖವಾಗಿ ಐದಾರು ಕ್ಷೇತ್ರಗಳು ಬರುತ್ತವೆ. ಈ ಐದಾರು ಕ್ಷೇತ್ರಗಳು ಬಿಜೆಪಿಯ ಭದ್ರ ಕೋಟೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿಯೂ ಬಿಜೆಪಿ ಕಲ್ಯಾಣ ಕರ್ನಾಟಕವನ್ನ ಕ್ಲೀನ್ ಸ್ವೀಪ್ ಮಾಡಿತ್ತು. ಅದರಲ್ಲೂ ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಡಾಕ್ಟರ್ ಉಮೇಶ್ ಜಾಧವ್ ಮೊದಲ ಬಾರಿಗೆ ಸೋಲಿಸಿದ್ರು. ಇದು ಕಮಲ ಪಡೆಯಲ್ಲಿ ಹೊಸ ಹುಮ್ಮಸ್ಸು ಸೃಷ್ಟಿಸಿತ್ತು. ಈಗ ಅದೇ ರೀತಿಯ ಉತ್ಸಾಹ ಹುಮ್ಮಸ್ಸು ತುಂಬಿಸಲು modi kalyana karnataka, ಅದರಲ್ಲೂ ಖರ್ಗೆ ಕೋಟೆಯಾದ kalaburagi ಯಲ್ಲಿ ರಣಕಹಳೆಯನ್ನ ಮೊಳಗಿಸಿದ್ದಾರೆ. kalaburagi ಯಲ್ಲಿ ನಡೆದ ಈ ರ್ಯಾಲಿ ಅಕ್ಕಪಕ್ಕದ ಕ್ಷೇತ್ರಗಳಿಗೂ ಬೂಸ್ಟರ್ ಡೋಸ್ ಕೊಡೋದು ಪಕ್ಕಾ. ಇದೇ ಲೆಕ್ಕಾಚಾರದಲ್ಲಿ modi ಕಲ್ಯಾಣದ ಕಡೆ ಕಣ್ಣು ನೆಟ್ಟಿದ್ದಾರೆ.
ಇಂಡಿ ಮೈತ್ರಿಕೂಟಕ್ಕೆ ಪ್ರಧಾನಿ ಸ್ಪಷ್ಟ ಸಂದೇಶ. ಪರಿಶಿಷ್ಟ ಸಮುದಾಯದ ಮತದ ಮೇಲೆ ಕಣ್ಣು. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿನ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಿಯಾಂಕ ಖರ್ಗೆ ಅಭೂತಪೂರ್ವ ಗೆಲುವು ಸಾಧಿಸಿದ್ರು. ಸದ್ಯ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಲೋಕಸಭೆ ಚುನಾವಣೆಯಲ್ಲೂ ಜಯ ನಮ್ಮದೇ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಡಿಕೆ ಸುರೇಶ್ ಮಾತ್ರ ಕಾಂಗ್ರೆಸ್ನಿಂದ ಗೆದ್ದಿದ್ರು. ಖರ್ಗೆ ಕೋಟೆಯಲ್ಲಿ ಎಸ್ಸಿ ಸಮುದಾಯದ ವೋಟ್ ಬ್ಯಾಂಕ್ನತ್ತ ಗಮನ ಹರಿಸಿರುವ ಪ್ರಧಾನಿ Narendra Modi kalaburagi ಯಲ್ಲಿ ಮತಬೇಟೆಗೆ ಇಳಿದಿದ್ದಾರೆ. ಹಾಗೆ ಹದಿನೆಂಟನೇ ತಾರೀಕು ಶಿವಮೊಗ್ಗಗೆ ಎಂಟ್ರಿ ಕೊಡಲಿದ್ದಾರೆ. ಶಿವಮೊಗ್ಗದಲ್ಲಿಯೂ ಮೊಳಗಲಿದೆ ನಮೋ ಕಹಳೆ. ಮಾರ್ಚ್ ಹದಿನೆಂಟರಂದು ಶಿವಮೊಗ್ಗದಲ್ಲಿ Narendra Modi ಪ್ರಚಾರವನ್ನ ನಡೆಸಲಿದ್ದಾರೆ. ಲಿಂಗಾಯತರಲ್ಲಿ ಮಾಸ್ ಲೀಡರ್ ಆಗಿ ಗುರುತಿಸಿಕೊಂಡಿರುವ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪರಿಗೆ ಸನ್ಮಾನವನ್ನ ಮಾಡಲಿದ್ದಾರೆ. ಲೋಕಸಭೆ ಚುನಾವಣೆ ಪ್ರಚಾರದ ಜೊತೆಗೆ ಪಕ್ಷಕ್ಕಾಗಿ ಶ್ರಮಿಸಿದ ಯಡಿಯೂರಪ್ಪ ಅವರಿಗೆ ಸನ್ಮಾನ ಮಾಡುವ ಮೂಲಕ ಬೆಂಬಲವನ್ನ ಸೂಚಿಸಲಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳಲ್ಲಿ ಇಪ್ಪತ್ತೈದು ಸ್ಥಾನಗಳನ್ನ ಬಿಜೆಪಿ ಗೆಲ್ಲುವಂತೆ ಮಾಡಿದ್ರು. ಯಡಿಯೂರಪ್ಪ ಅವರ ಹಿರಿಯ ಪುತ್ರ ಬಿವೈ ರಾಘವೇಂದ್ರ ನಾಲ್ಕನೇ ಬಾರಿ ಚುನಾವಣೆಯನ್ನ ಎದುರಿಸುತ್ತಿದ್ದಾರೆ. ಹಳೆಯ ಮೈಸೂರು ಪ್ರದೇಶವಾಗಿರುವ ಶಿವಮೊಗ್ಗದಲ್ಲಿ ಬಿಜೆಪಿಗೆ ಜನಬೆಂಬಲವಿದೆ. ಶಿವಮೊಗ್ಗ ಬಿಜೆಪಿಯ ಭದ್ರಕೋಟೆಯಾಗಿದ್ದರೂ ಇದನ್ನ ಪ್ರಚಾರ ಕಣವಾಗಿಟ್ಟುಕೊಂಡಿರುವ modi ಎಲ್ಲಾ ಕಡೆ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಕೆಲಸ ಮಾಡುವ ಅಗತ್ಯವಿದೆ ಎಂಬ ಸಂದೇಶವನ್ನ ರವಾನಿಸಲಿದ್ದಾರೆ. ಟಿಕೆಟ್ ಸಿಗದೆ ಅಸಮಾಧಾನಗೊಂಡಿರುವ ನಾಯಕರಿಗೂ ಪ್ರಚಾರದ ವೇಳೆ modi ಸಂದೇಶ ರವಾನಿಸಲಿದ್ದಾರೆಂಬ ನಿರೀಕ್ಷೆಗಳಿವೆ. ಹಿರಿಯ ನಾಯಕ ಕೆಎಸ್ ಈಶ್ವರಪ್ಪರನ್ನ ಭೇಟಿ ಮಾಡಿ ಸಭೆಯಲ್ಲಿ ಮಾತುಕತೆಯನ್ನ ನಡೆಸುವ ಸಾಧ್ಯತೆಗಳಿವೆ. ಈಗಾಗಲೇ ಪುತ್ರನಿಗೆ ಸೀಟ್ ಸಿಗದ ಕಾರಣಕ್ಕೆ ಈಶ್ವರಪ್ಪ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಬಗ್ಗೆ ಯೋಚನೆ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಇನ್ನು ಹಾವೇರಿ ಲೋಕಸಭಾ ಸ್ಥಾನಕ್ಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿಯವರನ್ನ ಆಯ್ಕೆ ಮಾಡಿರುವುದು ಮತ್ತೊಂದು ರೀತಿಯಲ್ಲಿ ಅಸಮಾಧಾನಗೊಳಿಸಿದೆ. ಹೀಗಾಗಿ modi ಟಿಕೆಟ್ ವಂಚಿತರ ಅಸಮಾಧಾನಕ್ಕೆ ಮದ್ದು ಅರೆಯುವ ಸಾಧ್ಯತೆ ಕೂಡ ಇದೆ.
ದೇಶದಲ್ಲಿ ಬಿಜೆಪಿ ನಾನೂರು ಸ್ಥಾನವನ್ನ ಗೆಲ್ಲಬೇಕು ಅಂದ್ರೆ ದಕ್ಷಿಣ ಭಾರತದ ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲಬೇಕು. ಕರ್ನಾಟಕದಲ್ಲಿ ಹಿಂದೆ ಗೆದ್ದಿರೋ ಸ್ಥಾನಗಳನ್ನ ಉಳಿಸಿಕೊಳ್ಳಬೇಕು. ಹಾಗೆ ಬಿಜೆಪಿಗೆ ಅಷ್ಟು ಇಷ್ಟು ನೆಲೆ ಇರೋದು ಅಂದ್ರೆ ತೆಲಂಗಾಣದಲ್ಲಿ. ಈ ಬಾರಿ ತೆಲಂಗಾಣದಲ್ಲಿಯೂ ಹೆಚ್ಚು ಸ್ಥಾನವನ್ನ ಗೆಲ್ಲುವತ್ತ ಬಿಜೆಪಿ ಗಮನ ಹರಿಸಿದೆ. ಅದು ಅಲ್ಲದೆ ತಮಿಳುನಾಡು, ಕೇರಳದಲ್ಲಿ ಬಿಜೆಪಿಗೆ ನೆಲೆಯೇ ಇಲ್ಲ. ಹಾಗೂ ಹೀಗೂ ಕಷ್ಟಪಟ್ಟು ತಮಿಳುನಾಡಲ್ಲಿ ಬೇರೂರುವ ಕೆಲಸ ಕೂಡ ನಡೆಯುತ್ತಿದೆ. ಹೀಗಾಗಿ ದಕ್ಷಿಣ ಭಾರತದತ್ತ ಹೆಚ್ಚು ಗಮನ ಹರಿಸೋ ಪ್ರಧಾನಿ Narendra Modi ಕರ್ನಾಟಕದಿಂದಲೇ ಕಾರ್ಯವನ್ನ ಆರಂಭಿಸಿದ್ದಾರೆ. modiಯ ಈ ಮಾಸ್ಟರ್ ಪ್ಲಾನ್ ಅದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗಲಿದೆ.
ಒಂದ್ ಕಡೆ ಚುನಾವಣೆ ಘೋಷಣೆ ಆದ್ರೆ ಮತ್ತೊಂದು ಕಡೆ Narendra Modi lok sabhaಗೆ ಪ್ರಚಾರ ಕಾರ್ಯ ಆರಂಭ ಮಾಡಿದ್ರು. modiಯವರ ಪ್ರಚಾರ ಕಾರ್ಯದಿಂದ ದೇಶದಲ್ಲಿ ಚುನಾವಣಾ ರಾಜಕೀಯ ಮತ್ತಷ್ಟು ರಂಗು ಪಡ್ಕೊಳ್ತು. ಇದೇ ಈ ಹೊತ್ತಿನ burning story. Republic Kannada, ಇದು ನಿಮ್ಮ ಧ್ವನಿ.